Hello fam, welcome back to my new video. ನನ್ನ ಹೊಸ ಹೊಸ ವೀಡಿಯೋಗೆ ಸ್ವಾಗತ. ಆ್ಯಂಡ್ ಇವತ್ತು ಏನಾಗಿದೆ ಅಂತಂದರೆ, ಇಲ್ಲಿ ಉದಯವಾರದ ಹತ್ರ ಒಂದು ಆನೆ ಪಾಪ ಮರಣ ಅಪ್ಪಿದೆ. ಒಂದಲ್ಲ ಎರಡು ಆನೆ ಸತ್ತೋಗ್ಬಿಟ್ಟಿದೆ. ಅದು ಏನು ಕಾರಣ ಅಂತಂದರೆ, ಮೇಲ್ಗಡೆ ತಂತಿ ಕೆಳಗಡೆ ಬಿದ್ದು ಎರಡು ಆನೆ ಮೇಲೂ ಬಿದ್ದು ಎರಡು ಆನೆ ಕೂಡ ಸತ್ತೋಗಿದೆ.
ವಿಡಿಯೋ ಮಾತ್ರ ಕೊನೆವರೆಗೂ ನೋಡಿ, ಲಾಸ್ಟ್ದಂತೂ ಮಿಸ್ ಮಾಡ್ಕೋಬೇಡಿ.
ಎಲ್ಲರೂ ಸತ್ತಿರೋ ಆನೆನ ನೋಡ್ಕೊಂಡು ನೋಡ್ಕೊಂಡು ಸೀದಾ ಹೋಗ್ತಾ ಇದ್ದಾರೆ ರಿಟರ್ನು. ಯಾಕಂದರೆ ನಿಲ್ಲಕ್ಕೆ ಆಗ್ತಾಯಿಲ್ಲ. ನಾವು ಅಷ್ಟು ದೂರದಲ್ಲಿ ಇರ್ಬೇಕಾದ್ರೆ ಅಲ್ಲಿಗೆ ಅಷ್ಟೊಂದು ಹೆವಿ ಸ್ಮೆಲ್ ಬರ್ತಾ ಇದೆ. ಫುಲ್ ವೀಡಿಯೋನೆಲ್ಲ ಮಾಡೋಕ್ಕೆ ಬಿಡಲಿಲ್ಲ, ಆ್ಯಂಡ್ ವೀಡಿಯೋನ ಮಾಡಬಾರ್ದಂತೆ.
ಇಲ್ಲಿ ಹರ್ಕೊಂಡು ಅಲ್ಲಿ ಹರ್ಕೊಂಡು ಬಿದ್ದಿರೋ ವೈರು.
ಒಂದು ಒಂದು ಸಿಂಗಲ್ ವೈರು.
ಒಂದು ಸಿಂಗಲ್ ವೈರು. ಮರಿ ಓಡಿತೆ, ಅದು ಕಾಲಿಗೆ ತಾಗಿತ್ತಲ್ಲ, ಕಾಲಿಗೆ ಎಲ್ಲಿಗೆ ತಾಗಿತ್ತೆ. ಮತ್ತು ಅದು ಕಿರ್ಚಾಡ್ತಾ ಇರೋದು ನೋಡಿ, ಇದು ಓದ್ ತಪ್ಸಕೋ ಇರೋದು ಅಷ್ಟೇ. ಹಂಗೆ ಹಾಂ ಹಾಂ ಹಂಗಾಗಿ ಒಟ್ಟಿಗೆ ಹಿಂಗೆ ಬಿದ್ದಿರೋದು ನೋಡಿ.
ಇಲ್ಲಾಂದ್ರೆ ಇದು ಇದು ಹೋಗ್ತಿರ್ಲಿಲ್ಲ.
ಅದು ಆ ಕಡೆಯಿಂದ ಇದು ಈ ಕಡೆಯಿಂದ ಒಂದು ವಾರ ಎಲ್ಲ ಇಲ್ಲೇ ಇದ್ವು ಆನೆ.
ಎಷ್ಟು ಎರಡು ಅವೇ ಎರಡು
ಇವೇ ಎರಡು ಸಪ್ರೇಟು. ಇನ್ನು ಏಳು ಆನೆ ಅಲ್ಲಿದ್ದಾವೆ ಈಗ.
ಗುಡ್ ಬೆಡ್ ಎಷ್ಟೆಲ್ಲ
ಇಲ್ಲೇ ಸುದ್ದಿನ ಮೇಲೆ ಒಂದು ಸ್ವಲ್ಪ ಹೊಪ್ಪಲ್ಲಿದ್ದಾವೆ, ಫಾರೆಸ್ಟಲ್ಲಿ ಇದ್ದಾರೆ.
ಇದೆಲ್ಲ ಗುಡ್ ಬೆಸ್ಟ್ ಎಷ್ಟದ ಅಲ್ಲ ಓನ್ ಪ್ರಾಪರ್ಟಿ.
ಇದು ಓನ್ ಪ್ರಾಪರ್ಟಿ. ಇಲ್ಲಿ ಬೌಂಡ್ರಿ ಇದೆ ನೋಡಿ, ಇಲ್ಲಿ ಎಲ್ಲ ಇದು ಮಾಡಿದಲ್ಲ, ಅದೆಲ್ಲ ಗುಡ್ಬೆಟ್ಟ. ಇಲ್ಲಿ ಸೋಲಾರ್ ಬಂದಿದೆ ನೋಡಿ ಹೊಸ್ದಾಗಿ.
ಹಾಂ ಹಾಂ
ದೊಡ್ಡಾನೆ ಮತ್ತೆ ಅದ್ರ ಜೊತೆ ಪುಟ್ಟ ಆನೆ ಎರಡು ಕೂಡ ಜೊತೆಗೆ ಬಂದಿರುತ್ತೆ. ಆ ಸಂದರ್ಭದಲ್ಲಿ ಮೇಲ್ಗಡೆ ಕಟ್ಟಾಗಿ ಬಿದ್ದಿರುವಂತಹ ವಿದ್ಯುತ್ ತಂತಿ ಮೇಲೆ ಚಿಕ್ಕಾನೆ ಹೋಗುತ್ತೆ ಅಥವಾ ಚಿಕ್ಕಾನೆ ಮೇಲೆ ಬೀಳುತ್ತೆ, ಅದ್ ನಂಗೆ ಗೊತ್ತಿಲ್ಲ. ಆ ಸಂದರ್ಭದಲ್ಲಿ ಚಿಕ್ಕ ಆನೆಗೆ ಮೊದಲು ಕರೆಂಟ್ ಹೊಡೆಯುತ್ತೆ. ಅದು ಕುಡಿತಲ್ಲ ಕರೆಂಟ್ ಅಂತ ಹೇಳ್ಬಿಟ್ಟು ತಾಯಿ ಆನೆ ಅದನ್ನ ಬಿಡಿಸ್ಕೊಳಕ್ಕೆ ಟ್ರೈ ಮಾಡಿ ಅದು ಕೂಡ ಪಾಪ ಸತ್ತೋಗುತ್ತೆ. ಯಾವುದೇ ಪ್ರಾಣಿಗಳಾಗ್ಲಿ ಆಗ್ಬೋದು, ಪಕ್ಷಿಗಳಲ್ಲಾಗ್ಲಿ ಆಗ್ಬೋದು, ಏನ್ರಲ್ಲಾದ್ರೂ ಆಗ್ಬೋದು, ಮನುಷ್ಯರಲ್ಲಾದ್ರೂ ಆಗ್ಬೋದು, ತಾಯಿ ಪ್ರೀತಿ ಮಾತ್ರ ಹೆವಿ. ಆದ್ರೆ ರಕ್ಷಣೆ ಮಾಡೋದು ಕೂಡ ತಾಯಿನೇ. ಆ ಥರ ರಕ್ಷಣೆ ಮಾಡಕ್ ಹೋಗಿ ಪಾಪ ದೊಡ್ಡ ಆನೆ ಅದ್ರ ಜೀವನ ಬಿಡ್ತು. ಆ ಕರೆಂಟಿಂದಾಗಿ ಎರಡು ಜೀವನು ಹೋಯ್ತು. ನಮ್ಮ ಮಲೆನಾಡರ್ದು ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಇವಾಗ ಆನೆ ಬಂದು ಮನುಷ್ಯನ್ ತುಳಿದ್ರೆ ಆನೆಗೆ ಬೈತೀವಿ. ಅಕಸ್ಮಾತ್ ಅಪ್ಪಿ ತಪ್ಪಿ ಆನೆ ಸತ್ತೋದ್ರೆ ಸತ್ತೋಯ್ತಲ್ಲ ಅಂತ ಹೇಳ್ಬಿಟ್ಟು ಬೇಜಾರಾಗ್ತೀವಿ. ಆ ರೀತಿಗೆ ತಂದು ಬಂದು ತಲುಪ್ಬಿಡ್ತೀವಿ. ಯಾಕಂದ್ರೆ ಈ ಸರ್ಕಾರ ನಾವು ಆನೆನ ಇಲ್ಲಿಂದ ಎಲ್ಲ ಆನೆಗಳನ್ನು ಸ್ಥಳಾಂತರ ಮಾಡ್ಲಿಲ್ಲ ಅಂದ್ರೆ ಇನ್ನೂ ಇದೇ ತರ ಘಟನೆಗಳು ಎಷ್ಟೋ ಆಗ್ಬೋದು, ಎಷ್ಟೋ ನಡೀಬೋದು. ಅದನ್ನ ಸ್ವಲ್ಪ ಎಚ್ಚೆತ್ಕೊಂಡು ಇಲ್ಲಿರೋ ಆನೆಗಳನ್ನ ಸ್ಥಳಾಂತರ ಮಾಡ್ಲೇಬೇಕು. ಈ ಎರಡು ಆನೆ ಸತ್ತೋಗಿರೋದನ್ನ ಮೊದಲು ಯಾರು ನೋಡಿದ್ರು ಹೆಂಗ್ ನೋಡಿದ್ರು ಅಂತ ನಾ ಹೇಳಿದ್ರೆ, ಅದು ಸತ್ತೋಗಿರೋದು ಹಿಂದಿನ ದಿನ ರಾತ್ರಿನೇ ಸತ್ತೋಗಿದ್ಯಂತೆ. ಅಂಡ್ ಅವಾಗ ಕರೆಂಟು ಹೋಯ್ತಂತೆ, ಊರೆಲ್ಲ ಫುಲ್ ಕರೆಂಟ್ ಹೋಗಿ ಬೆಳಗಿನ ಟೈಮಲ್ಲಿ ಕರೆಂಟ್ನವರು ಕರೆಂಟ್ ಇಲ್ವಲ್ಲ ಅಂತ ಹೇಳಿದಾಗ ಅವರು ಮೇಯ್ನ್ ಲೈನ್ನ ನೋಡ್ಕೊಂಡು ಬನ್ನಿ, ಚೆಕ್ ಮಾಡ್ಕೊಂಡು ಅಲ್ಲಿ ಟ್ರಾನ್ಸ್ಫಾರ್ಮರ್ಗೂ ಬನ್ನಿ ಅಂತ ಹೇಳ್ತಾರೆ. ಆವಾಗ ಆ ಲೈನ್ನ ಚೆಕ್ ಮಾಡ್ಕೊಂಡು ಚೆಕ್ ಮಾಡ್ಕೊಂಡು ಹೋಗಿತಾ ಇರಬೇಕಾದ್ರೆ ಅಲ್ಲಿ ಲೈನು ಕಟ್ಟಾಗಿ ಬಿದ್ದಿರುತ್ತೆ. ಆ ಬಿದ್ದಿರೋ ಸ್ಥಳದಲ್ಲೇ ಎರಡು ಆನೆ ಕೂಡ ಸತ್ತೋಗಿರುತ್ತೆ. ಅದನ್ನ ನೋಡಿ ಅವರು ಎಲ್ಲ ಫಾರೆಸ್ಟ್ ಆಫೀಸ್ ಹಂಗೇನೆ ಊರವ್ರು ಎಲ್ರಿಗೂ ಇನ್ಫಾರ್ಮ್ ಮಾಡಿದಾಗ ಇಲ್ಲಿ ಎರಡು ಆನೆ ಸತ್ತೋಗಿದೆ ಅನ್ನೋದು ತಿಳಿದ್ ಬರುತ್ತೆ. ಅದು ಆಗಿರೋದು ಹಿಂದಿನ ದಿನ ರಾತ್ರಿನೇ. ಯಾಕಂದ್ರೆ ಆ ಊರಲ್ಲಿ ಅದೇ ಜಾಗ ಆ ಸುತ್ತಮುತ್ತಲಿ ಕಾಡಾನೆಗಳಿತ್ತು. ಹಾಗಾಗಿ ತೋಟಕ್ಕೆ ಯಾರು ಹೋಗ್ತಾ ಇರ್ಲಿಲ್ಲ ಅಂಡ್ ಹೋಗಿಲ್ಲ. ಹಂಗಾಗೇನೆ ಊರವ್ರು ಯಾರು ಹಿಂದಿನ ದಿನ ನೋಡಿಲ್ಲ. ಇಲ್ಲಾಂದ್ರೆ ಇಲ್ಲಾಂದ್ರೆ ಊರವರೇನೆ ಬೆಳಿಗ್ಗೆ ನೋಡಿರೋರು. ಯಾಕಂದ್ರೆ ಕಾಡಾನೆ ಇದೆ ಊರಲ್ಲಿ ತೋಟದಲ್ಲಿ ಅಂತಂದ್ರೆ ಯಾರು ತೋಟಕ್ಕೆ ಹೋಗೋ ಧೈರ್ಯನ ಯಾರು ಮಾಡಲ್ಲ. ಯಾಕಂದ್ರೆ ನಮ್ಮೂರಲ್ಲೂ ಅಥವಾ ಇಲ್ಲಿ ಆಚೆ ಅಕ್ಕ ಪಕ್ಕ ಎಲ್ಲ ಊರುಗಳಲ್ಲಿ ಆನೆಗಳು ಇನ್ನೂ ಇದೆ, ಇನ್ನೂ ಅಂದ್ರೆ ಇನ್ನೂ ಇದೆ, ಇವಾಗ ಅವಿನ್ನೂ ಎಲ್ಲ ಹೋಗಿಲ್ಲ. ಹಂಗಾಗಿ ತೋಟಕ್ಕೆ ಹೋಗೋಂಥ ಧೈರ್ಯನ ಅದು ಈ ಮಳೆಲಿ ಯಾರು ಮಾಡಲ್ಲ. ತೋಟದ ಮಧ್ಯ ತಾಯಿ ಆನೆ ಮತ್ತೆ ಮರಿ ಆನೆ ಎರಡು ಆನೆ ಕೆಳಗಡೆ ಸತ್ತು ಬಿದ್ದಿರೋದು ಅಲ್ಲಿ ನಿಂತಿರುವಂತಹ ಜನರ ಕಳ್ ಚುರುಕ್ ಅನಿಸ್ತಾ ಇತ್ತು. ಅವರಿಗೆ ಗೊತ್ತಿಲ್ಲಂಗೆ ಕಣ್ಣಿಂದ ಒಂದೊಂದು ಹನಿ ಕೆಳಗಡೆ ಬೀಳ್ತಾ ಇತ್ತು. ಮನುಷ್ಯರ್ ಸತ್ರೆ ಅವ್ರ ಸತ್ರೆ ಇವ್ರ ಸತ್ರೆ ಅದು ಇದು ನ್ಯಾಯ ಅಂತಾರೆ. ಆದ್ರೆ ಈ ಪ್ರಾಣಿಗಳು ಈ ತರ ಸತ್ರೆ ನ್ಯಾಯ ಕೊಡೋರು ಯಾರು, ನ್ಯಾಯ ಕೊಡ್ಸೋರು ಯಾರು? ನನ್ನ ಉದ್ದೇಶ ಇಷ್ಟೇ ಆಗಿತ್ತು, ಅಲ್ಲಿ ಏನು ನಡೀತು ಅನ್ನೋದನ್ನ ತಿಳಿಸ್ಬೇಕಾಗಿತ್ತು. ಆ್ಯಂಡ್ ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye, Jai Hind.